Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸೆಕೆಂಡ್ ಒಂದು ಪೊಲೀಸ್ ಸರ್ವಿಸ್ ಸಿಗುತ್ತೆ. ಥರ್ಡ್ ಒನ್ ನಿಮಗೆ ಆಂಬುಲೆನ್ಸ್ ಸರ್ವಿಸ್ ಅಥವಾ ಮೆಡಿಕಲ್ ಸರ್ವಿಸ್ ಸಿಗುತ್ತೆ. ಈ ಮೂರು ಸರ್ವಿಸ್ ನಮ್ಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಈ ಒನ್ ಒನ್ ಟು ಅಂತಕ್ಕಂಥ ಟಾಲ್ ಫ್ರೀ ನಂಬರ್ ಅಲ್ಲಿ ಸಿಗುತ್ತೆ, ಆಯ್ತಾ? So one one two call ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ one one two call head office means control ರೂಮ್ಗೆ ಕನೆಕ್ಟ್ ಆಗುತ್ತೆ. ಕಂಟ್ರೋಲ್ ರೂಮ್ ಇಂದ ನಮ್ಗೆ ಏನ್ ಮಾಡ್ತಾರೆ, ಕಾಲ್ ಕೊಡ್ತಾರೆ, ಇಂಥ ಕಡೆಗೆ ಸಮಸ್ಯೆ ಆಗಿದೆ ಅಂತ, ಈ ನಂಬರ್ ತಗೊಳ್ಳಿ, ಈ ಫೋನ್ ನಂಬರ್ ತಗೊಳ್ಳಿ, ಮತ್ತೆ ಅವ್ರ ಅಡ್ರೆಸ್ ತಗೊಳ್ಳಿ, ಅವ್ರ ನೇಮ್ ತಗೊಳ್ಳಿ ಅಂತೇಳಿ ನಮ್ಗೆ ಕೊಡ್ತಾರೆ. ನಾನು ಆ ತಗೊಂಡು ಅಡ್ರೆಸ್ ತಗೊಂಡು ನಾವು ಮತ್ತೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನ್ ಕಾಂಟ್ಯಾಕ್ಟ್ ಮಾಡ್ತೀರಿ. ಎಷ್ಟು ಜನ ಗೊತ್ತು? ಆಮೇಲೆ ಯಾರ್ಯಾರು ಗೊತ್ತು? ಎಷ್ಟು ಜನ ಗೊತ್ತಿದೆ? ಏಜೆನ್ಸಿ ಅವರಿಂದ ಪಡ್ಕೋಬೇಕಾದ್ರೆ ಪ್ರತಿಯೊಬ್ಬರು ಸಹ ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಚೆಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಅದಕ್ಕೆ ಕಾಣಿಸ್ತಿದ್ಯಾ? ಇದು ಕಾಣಿಸ್ತಿದ್ಯಾ ನೋಡಿ, ಡಿ ಟ್ವೆಂಟಿ ಸಿಕ್ಸ್ ಸಿಕ್ಸ್ ಅಂತ ಇದೆಯಲ್ಲ ನೋಡಿ. ಇಲ್ಲಿ ಡಿ ಅಂತಕ್ಕಂಥದ್ದು ಆಲ್ಫಾಬೆಟ್, ಟ್ವೆಂಟಿ ಸಿಕ್ಸ್ ಅಂತಕ್ಕಂಥದ್ದು ನ್ಯೂಮರಿಕ್ಸ್ ಇದೆಯಾ? ಹಾ ನೋಡಿ, ಒನ್ ಇಯರ್ನ ಎಷ್ಟು ಕ್ವಾರ್ಟರ್ ಮಾಡ್ತೀವಿ ನಾವು? ಒನ್ ಬೈ ಥರ್ಡ್ ಅಂದ್ರೆ ಫೋರ್ ಕ್ವಾರ್ಟರ್ ಮಾಡ್ತೀವಿ. One by third four quarter ಮಾಡ್ತೀವಿ. ಇಲ್ಲಿ ಎ ಬಿ ಸಿ ಡಿ ಅಂತಕ್ಕಂಥದ್ದು ಎ ಬಿ ಸಿ ಡಿ ಈ ಎಲ್ರಿಗೂ ನಮಸ್ತೆ. ನನ್ನ ಹೆಸರು ನರೇಂದ್ರ ಅಂತ, ಅಗ್ನಿಶಾಮಕ ಠಾಣಾಧಿಕಾರಿ, Shivamogga ಅಗ್ನಿಶಾಮಕ ಠಾಣೆ. ಸೊ ಇವತ್ತು ನಾವು ಇಲ್ಲಿ ಒಂದಿನದ ಒಂದು ಮಕ್ಕಳಿಗೆ ಅವೇರ್ನೆಸ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಲ್ಲಿ ಮಕ್ಕಳಿಗೆ ಏನೇನು ಯೂಸ್ ಆಗುತ್ತೆ, ಮೀನ್ಸ್ ಮನೇಲಿ ಎಲ್ ಪಿ ಜಿ ಹೇಗೆ ಯೂಸ್ ಮಾಡಬೇಕು, ಅಕಸ್ಮಾತ್ ಏನಾದ್ರು ಬೆಂಕಿ ಆದ್ರೆ ನಾವು ಅದರಿಂದ ಹೇಗೆ ರಕ್ಷಣೆ ಪಡ್ಬೇಕು ಪಡ್ಕೋಬೇಕು ಅಂತಕ್ಕಂಥದ್ದನ್ನ ಸವಿವರವಾಗಿ ಹೇಳಿ, ಅದ್ರ ಜೊತೆಗೆ ನಾವು ಎಕ್ಸ್ಟಿಂಗ್ವಿಷರ್ಸ್ನ ತಗೊಂಡು ಹೇಗೆ ನಾವು ಫೈರ್ನ ಪುಟ್ ಆಫ್ ಮಾಡೋದು, ಎಕ್ಸ್ಟಿಂಗ್ವಿಷ್ ಮಾಡೋದು ಅಂತಕ್ಕಂಥದ್ದನ್ನು ಸಹ ಸವಿವರವಾಗಿ ತಿ- ತಿಳಿಸ್ಕೊಟ್ಟಿದ್ದೀವಿ. ಹಾಗೂ ನಮ್ಮಲ್ಲಿ ನಮ್ಮಲ್ಲಿ ಯಾವ್ಯಾವ ಸರ್ವಿಸ್ ಸಿಗುತ್ತೆ ಅಂತಕ್ಕಂಥದ್ದನ್ನ ಮಕ್ಳಿಗೆ ಹೇಳಿದೀವಿ. ಈಗೆಲ್ಲ ನಮ್ಗೆ one zero one nought one toll free ನಂಬರ್ನ ಒನ್ ಒನ್ ಟೂಗೆ ಮರ್ಜ್ ಮಾಡಿದ್ದಾರೆ. ಹಾಗಾಗಿ ಯಾರೇ ಸಹ ಕಾಲ್ ಮಾಡಬೇಕಾಗಿದ್ರು ಸಹ one one two toll free ನಂಬರ್ಗೆ ಕಾಲ್ ಮಾಡಿ. One one two call toll free ನಂಬರ್ಗೆ ನೀವು ಕಾಲ್ ಮಾಡಿದ್ರಿ ಅಂತಂದ್ರೆ ನಮ್ಗೆ ಅದು ಹೆಡ್ ಆಫೀಸ್ ಮೀನ್ಸ್ ಕಂಟ್ರೋಲ್ ರೂಮ್ಗೆ ಕನೆಕ್ಟ್ ಆಗುತ್ತೆ. ಕಂಟ್ರೋಲ್ ರೂಮ್ ಕನೆಕ್ಟ್ ಆಗಿ ಅಲ್ಲಿಂದ ನಮ್ಗೆ ಕಾಲ್ ಕನೆಕ್ಟ್ ಮಾಡ್ತಾರೆ. ಕಾಲ್ ಕನೆಕ್ಟ್ ಮಾಡಿದಾಗ ಈಸಿಯಾಗಿ ನಿಮ್ಗೆ ನಿಮ್ಮ ಹತ್ರ ಬರಕ್ಕೆ ನಮ್ಗೆ ಈಸಿ ಆಗುತ್ತೆ. ಹಾಗಾಗಿ ನೀವು ಒನ್ ಒನ್ ಟೂಗೆ ಕಾಲ್ ಮಾಡಿ. ಒನ್ ಒನ್ ಟು ಕಾಲ್ ಮಾಡೋದ್ರಿಂದ ಏನ್ ಬೆನಿಫಿಟ್ಸ್ ಅಂತಂದ್ರೆ, ನೀವು ಕಾಲ್ ಮಾಡಿದ ತಕ್ಷಣ ನಮ್ಗೆ ನಿಮ್ಮ ಲೊಕೇಶನ್ ಸಿಗುತ್ತೆ. ನಿಮ್ಮ ಲೊಕೇಶನ್ ಸಿಕ್ತು ಅಂದ್ರೆ ನಾವು ಬೇಗ ನಿಮ್ಮ ನಿಮ್ಮಿರ್ತಕ್ಕಂಥ ಫೈರ್ ಸ್ಪಾಟ್ ಆಗ್ಬೋದು ಅಥವಾ ಒಂದು ರೆಸ್ಕ್ಯೂ ಸ್ಪಾಟ್ ಆಗ್ಬೋದು, ಈಸಿಯಾಗಿ ನಾವು ರೀಚ್ ಆಗ್ಬೋದು. ಸೊ ನಮ್ಮಲ್ಲಿ ಈಗ ತುಂಬಾ ಹೈಲಿ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. For example hydraulic cutters, hydraulic spreaders ಎಲ್ಲ ಇದೆ, ಬೋಟ್ ಇದೆ, ಓ ಬಿ ಎಂ ಇದೆ. ಸೊ ಇವೆಲ್ಲ ಇರೋದ್ರಿಂದ ನಾವು ರೆಸ್ಕ್ಯೂ ಆಪರೇಷನ್ಸ್ ನಾವು ಈಸಿಯಾಗಿ ಮಾಡ್ಬೋದು. ಹಾಗೂ ನಮ್ಮಲ್ಲಿ ರೆಸ್ಕ್ಯೂ ವ್ಯಾನ್ ಅಂತಕ್ಕಂಥ ಒಂದು ಸಪರೇಟ್ ವ್ಯಾನೇ ಕೊಟ್ಟಿದ್ದಾರೆ. ಅದಕ್ಕೆ ರೆಸ್ಕ್ಯೂ ಪರ್ಪಸ್ಗೆ ಈ ಆಕ್ಸಿಡೆಂಟ್ ಆದಾಗ ಇಲ್ಲೆಲ್ಲಾನು ಸಹ ನಾವು ಈಸಿಯಾಗಿ ವರ್ಕ್ ಮಾಡಿ ಅಲ್ಲಿರ್ತಕ್ಕಂಥ ಏನ್ ಕ್ಯಾಶುಯಾಲಿಟೀಸ್ ಇರುತ್ತೆ ಅಲ್ಲಿ ನಾವೇನ್ ಮಾಡ್ಬೋದು, ರೆಸ್ಕ್ಯೂನ ಮಾಡ್ಬೋದು.
Lakshmi R, government girls P U college. Sir ಇವತ್ತು ಬಂದು ಹೇಳಿದ್ರಿಂದ ತುಂಬಾ ಯೂಸ್ ಆಯ್ತು ನಮ್ಗೆ. ಇದ್ರ ಬಗ್ಗೆ ಹೇಳಿದ್ರು ಫಸ್ಟ್ ಇಯರ್ ಅಲ್ಲಿ, ಬಟ್ ಅಷ್ಟೊಂದು ಗೊತ್ತಿರ್ಲಿಲ್ಲ. ಬಟ್ ಇವಾಗ ಹೇಳಿದ್ರು, ಇದರಿಂದ ತುಂಬಾ ಹೆಲ್ಪ್ ಆಯ್ತು. ಕೆಲವೊಂದು ಟೈಮಲ್ಲಿ ನಮಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಈ ರೀತಿ ಬಂದು ಕಾಲೇಜಲ್ಲಿ ಅವೇರ್ನೆಸ್ ತುಂಬಿಸೋದ್ರಿಂದ ಮನೇಲಿ ಈ ರೀತಿ ಆಗೋ ಅವಾಂತರಗಳನ್ನೆಲ್ಲ ಕಡಿಮೆ ಮಾಡ್ಬೋದು. ತುಂಬಾ ಯೂಸ್ಫುಲ್ ಆಯ್ತು ಇದು.